ನಮಸ್ಕಾರ ಸ್ನೇಹಿತರೆ, Parvatv ಟಿವಿಗೆ ಸ್ವಾಗತ. ಕಳೆದ 16 ತಿಂಗಳಿಂದ ಅಧಿಕಾರವಿಲ್ಲದೆ ರಾಜಕೀಯ ವನವಾಸದಲ್ಲಿದ್ದ ಪುರಪಿತೃಗಳಿಗೆ ಅಧಿಕಾರದ ಗಮಲು ಅನುಭವಿಸುವ ಕಾಲಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಅಂದರೆ ಬುಧವಾರ ಬೆಳಗ್ಗೆ 11 ಗಂಟೆಗೆ ನಗರಸಭೆಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಆರಂಭವಾಗಲಿದೆ. ನಗರಸಭೆ ಗದ್ದುಗೆಗೆ ಮಂತ್ರಿಗಳ ತಂತ್ರ, ಕುರ್ಚಿ ಉಳಿಸಿಕೊಳ್ಳಲು kumarswamy ಕಸರತ್ತು, ಅಧಿಕಾರಕ್ಕಾಗಿ chaluvarayaswamy ಮಸಲತ್ತು. ವಿಧಾನಸಭೆ ಚುನಾವಣೆಯಲ್ಲಿ ಯಶಸ್ಸುಗಳಿಸಿರುವ ಜಿಲ್ಲಾ ಉಸ್ತುವಾರಿ ಸಚಿವ chaluvarayaswamy ನಗರಸಭೆಯಲ್ಲಿ ಆಧಿಪತ್ಯ ಸ್ಥಾಪಿಸಲು ಮಸರತ್ತು ನಡೆಸುತ್ತಿದ್ದರೆ, ಲೋಕಸಭೆ ಚುನಾವಣೆಯಲ್ಲಿ ಕ್ಷೇತ್ರವನ್ನು ಮರುವಶ ಮಾಡಿಕೊಂಡಿರುವ ಕೇಂದ್ರದ ಮಂತ್ರಿ ಎಚ್.ಡಿ. kumarswamy ಅಧಿಕಾರ ಉಳಿಸಿಕೊಳ್ಳಲು ಕಸರತ್ತು ಮಾಡುತ್ತಿದ್ದಾರೆ. 35 ಸದಸ್ಯ ಬಲದ ನಗರಸಭೆಯಲ್ಲಿ jds 18, congress 10, bjp 2 ಸ್ಥಾನ ಹೊಂದಿದ್ದು 5 ಪಕ್ಷೇತರ ಸದಸ್ಯರಿದ್ದಾರೆ. ಇವರ ಜೊತೆಗೆ ಸಂಸದ, ಶಾಸಕರ ಮತಗಳು ಕೂಡ ಇರುತ್ತವೆ. ಆ ಪ್ರಕಾರ ಯಾರದೇ ಬೆಂಬಲವಿಲ್ಲದೆ ಮೈತ್ರಿ ಪಕ್ಷಗಳಾಗಿರುವ jds ಮತ್ತು bjp ಸೇರಿ 20 ಹಾಗೂ ಸಂಸದರ ಮತ ಸೇರಿ 21 ಸದಸ್ಯ ಬಲವಾಗಲಿದ್ದು ಗದ್ದುಗೆಗೆ ಸುಲಭವಾಗಿ ಏರಬಹುದು. ಆದರೆ ಈ ಲೆಕ್ಕಾಚಾರಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ chaluvarayaswamy ಅಡ್ಡಗಾಲು ಹಾಕಿದ್ದಾರೆ. ಅಂದರೆ ಈಗಾಗಲೇ 5 ಪಕ್ಷೇತರರನ್ನು ಸೆಳೆದಿರುವ ಸಚಿವರು jdsನ ಮೂವರನ್ನು ಬುಟ್ಟಿಗೆ ಹಾಕಿಕೊಂಡಿದ್ದಾರೆ ಎನ್ನಲಾಗುತ್ತಿದೆ. ಮಾಜಿ ಅಧ್ಯಕ್ಷ ಹಾಲಿ ಆಕಾಂಕ್ಷಿ ಎಚ್.ಎಸ್. ಮಂಜು, ಸದಸ್ಯರಾದ ಭಾರತೀಶ್ ಮತ್ತು ರಜನಿ ಕೈ ಹಿಡಿಯಲು ಸಜ್ಜಾಗಿದ್ದಾರೆ ಎಂದು ಆಪ್ತ ಮೂಲಗಳು ತಿಳಿಸಿವೆ. ಈ ನಡುವೆ jds ಕೂಡ congress ನ ಹಿರಿಯ ಸದಸ್ಯ ರಾಮಲಿಂಗಯ್ಯರಿಗೆ ತೆನೆ ಹೊರಿಸುವ ಮೂಲಕ ಟಾಂಗ್ ನೀಡಿದೆ. ಸದಸ್ಯರ ಮೊಬೈಲ್ಗಳು ಸ್ವಿಚ್ ಆಫ್. ಮೈತ್ರಿ ಪಕ್ಷಗಳಿಂದ 1ನೇ ವಾರ್ಡಿನ ಸದಸ್ಯ ನಾಗೇಶ್ ಪ್ರಬಲ ಆಕಾಂಕ್ಷಿಯಾಗಿದ್ದು, bjp ಸದಸ್ಯ ಮಾಜಿ ಅಧ್ಯಕ್ಷ ಅರುಣ್ ಕುಮಾರ್ ಉಪಾಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ. ಮೈತ್ರಿ ಬಲ 20 ಆದರೆ congress ಬಲ 19 ಆಗಲಿದೆ. ಆದರೂ ಗದ್ದುಗೆ ಹಿಡಿಯಲು congress ಪಕ್ಷ ತೀವ್ರ ಕಸರತ್ತು ನಡೆಸುತ್ತಿದ್ದು, ವಾರದಿಂದ ತನ್ನ ಬೆಂಬಲಿತರನ್ನ ಕೇರಳದ ರೆಸಾರ್ಟ್ಗೆ ಕಳಿಸಿದ್ದರೆ ಮೈತ್ರಿ ಸದಸ್ಯರು ದೆಹಲಿಯಲ್ಲಿ ಠಿಕಾಣಿ ಹೂಡಿದ್ದಾರೆ. ಬಹುತೇಕ ಸದಸ್ಯರ ಮೊಬೈಲ್ಗಳು ಸ್ವಿಚ್ ಆಫ್ ಆಗಿದ್ದರೆ ಕೆಲವರ ಮೊಬೈಲ್ಗಳು not reachable ಎಂದು ಉತ್ತರಿಸುತ್ತಿವೆ. ಅಧಿಕಾರಕ್ಕಾಗಿ ಸದಸ್ಯರಿಗೆ ರಾಜಾತಿಥ್ಯ ನೀಡಲಾಗುತ್ತಿದೆ ಎಂದು ನಗರದ ಜನತೆ ಮಾತನಾಡುತ್ತಿದ್ದಾರೆ. 14 ತಿಂಗಳಷ್ಟೇ ಬಾಕಿ. ಸ್ಥಳೀಯ ಸಂಸ್ಥೆಗಳಾದ ನಗರಸಭೆ, ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿಗಳಿಗೆ 2018ರ ಆಗಸ್ಟ್ 31ರಂದು ಚುನಾವಣೆ ನಡೆದಿತ್ತು. ಆದರೆ ಅಧ್ಯಕ್ಷ ಉಪಾಧ್ಯಕ್ಷರ ಮೀಸಲಾತಿ ವಿಚಾರದಲ್ಲಿ ಪ್ರಕರಣ ಕೋರ್ಟ್ ಮೆಟ್ಟಿಲೇರಿದ ಪರಿಣಾಮ ಸುಮಾರು 2 ವರ್ಷ ಅಧಿಕಾರ ಸಿಕ್ಕಿರಲಿಲ್ಲ. ನಂತರ mandya ನಗರಸಭೆ ಅಧ್ಯಕ್ಷ ಸ್ಥಾನ ಸಾಮಾನ್ಯ ಮತ್ತು ಉಪಾಧ್ಯಕ್ಷ ಸ್ಥಾನ ಬಿಸಿಎಂ ಎಗೆ ಮೀಸಲಾಗಿ jdsನ ಎಚ್.ಎಸ್. ಮಂಜು ಅಧ್ಯಕ್ಷ, ನಸ್ರೀನ್ ತಾಜ್ ಉಪಾಧ್ಯಕ್ಷರಾಗಿ 2.5 ವರ್ಷ ಅಧಿಕಾರದಲ್ಲಿದ್ದರು. ಎರಡನೇ ಅವಧಿಗೆ ಮೀಸಲಾತಿ ಮಾಡಿದಾಗ ಕೂಡ ವಿವಾದ ಕೋರ್ಟ್ ಮೆಟ್ಟಿಲೇರಿ 16 ತಿಂಗಳಿಂದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಖಾಲಿ ಉಳಿದಿತ್ತು. ಇತ್ತೀಚೆಗೆ ಅಧ್ಯಕ್ಷ ಸ್ಥಾನ ಪರಿಶಿಷ್ಟ ಜಾತಿಗೆ ಮೀಸಲಾಯಿತು ಎಂಬ ಮಾಹಿತಿ ಹೊರಬಿತ್ತು. ಆದರೆ ಕೆಲ ಹೊತ್ತಿನಲ್ಲೇ ಮೊದಲ ಅವಧಿಯಲ್ಲೇ ಇದ್ದ ಮೀಸಲಾತಿಯೇ ಮುಂದುವರಿದಿದ್ದನ್ನು ಇಲ್ಲಿ ಸ್ಮರಿಸಬಹುದು. ಪ್ರಸ್ತುತ ಕೇವಲ 14 ತಿಂಗಳು ಮಾತ್ರ ಉಳಿದಿದ್ದು, ಅದಕ್ಕಾಗಿ ತೀವ್ರ ಪೈಪೋಟಿ ನಡೆಯುತ್ತಿದೆ. ಕರಗಿದ ಮುನಿಸು. mandya ನಗರಸಭೆಯ 35 ಸದಸ್ಯರ ಪೈಕಿ jds 18 ಸದಸ್ಯರನ್ನು ಹೊಂದಿದ್ದರೂ ಪರಿಶಿಷ್ಟ ಜಾತಿಯ ಮಹಿಳಾ ಸದಸ್ಯರು ಇರಲಿಲ್ಲ. ಹಾಗಾಗಿ ಪರಿಶಿಷ್ಟ ಜಾತಿ ಮಹಿಳೆಗೆ ಮೀಸಲಾತಿ ಮಾಡಿಸಿದರೆ ಸುಲಭವಾಗಿ ಅಧಿಕಾರ ಹಿಡಿಯಬಹುದು ಎಂಬುದು congress ನ ಸದಸ್ಯರ ಲೆಕ್ಕಾಚಾರವಾಗಿತ್ತು. ಆದರೆ ಅದು ಕೈತಪ್ಪಿದ ಹಿನ್ನೆಲೆಯಲ್ಲಿ 17ನೇ ವಾರ್ಡಿನ ಸದಸ್ಯೆ ಶಶಿಕಲಾ ಪ್ರಕಾಶ್ ರಾಜಕೀಯ ನಿವೃತ್ತಿ ಪಡೆಯುವ ನಿರ್ಧಾರ ಪ್ರಕಟಿಸಿದರು. ಆದರೆ ಸಚಿವರು ಅವರನ್ನು ಸಮಾಧಾನಿಸಿದರು. ಆದರೆ ಹಿರಿಯ ಸದಸ್ಯ ರಾಮಲಿಂಗಯ್ಯ ಅವರ ಮನವೊಲಿಸಲು ವಿಫಲವಾಗಿದ್ದು, ಮುಂದೇನು ಎಂಬುದು ಕುತೂಹಲ ಕೆರಳಿಸಿದೆ.